ಏನಂತ ಹೇಳ್ಬೋದು ನಾವು ಹಳ್ಳಿ ಭಾಷೆಯಲ್ಲಿ ಬೇರೆ ಥರ ಹೇಳಕ್ಕೆ ನಮಗೂ ಹಳ್ಳಿಲೇ ಹುಟ್ಟಿದ್ದು. ಆದರೆ ನಾನು ಮಂತ್ರಿಯಾಗಿ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡಬಾರ್ದಲ್ಲ ಅಂತ ತಡ್ಕೋಬೇಕಲ್ಲ. ನಾನು ಮಂತ್ರಿ ಆದಮೇಲೆ ಎರಡು ಬಾರಿ ನಾನು ಸೋತಿದ್ದೀನಿ. ಇನ್ನೊಂದು ಗಾಡಿ ಕೊಡಿಸ್ಬೋದಾಯ್ತಲ್ಲ, ಅವ್ರದ್ದೇ ಸರ್ಕಾರ, ಅವರೇ ಮುಖ್ಯಮಂತ್ರಿ ಇದ್ದಾಗ ಕೊಡಿಸ್ಬೋದಾಯ್ತಲ್ಲ. ಆ ಗಾಡಿ ಮೊನ್ನೆ ನನಗೆ ಹೇಳಿದ್ರು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಸರ್ ಫೋನ್ ಬಂದರೆ ನೀವು ಮಂಡ್ಯದಿಂದ ಅಂತಿದ್ರಿ, ನಾವು ಇಲ್ಲಿಂದನೇ ಹೋಗೋಕ್ಕಾಗಲ್ಲ, ರಿಪೇರಿ ಸರ್, ಒಂದು ಸಲ ಆನ್ ಆಗುತ್ತೆ ಆಫ್ ಆಗುತ್ತೆ. ನನಗೆ ಹೇಳಿ ಒಂದು ತಿಂಗಳಾಗಿದೆ ಅಷ್ಟೇ. ಒಂದು ಕೋಟಿ ಐವತ್ತೈವತ್ತು ಲಕ್ಷ ರೂಪಾಯಿ ಒಂದು ಗಾಡಿ ಅದು. ಒಂದು ಕೋಟಿ ಯಾವುದೇ ಮನೆ ಅಥವಾ ಆಕಸ್ಮಿಕ ಅಥವಾ ಆಸ್ತಿಗೆ ಬೆಂಕಿ ಬಿದ್ದರೆ ತಕ್ಷಣ ಅದನ್ನು ಬಗೆಹರಿಸ್ಬೇಕು ಅಂತ ಒಂದು ಕೋಟಿ ಎರಡು ವೆಹಿಕಲ್ನ ಒಂದು ತಿಂಗಳು ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಕೊಡಿಸಿದ್ದೀನಿ. ಇದನ್ನು ಯಾಕೆ ಇನ್ನೊಬ್ಬ ಕೊಡ್ಸೋಕ್ಕಾಗಲಿಲ್ಲ ಮಾತನಾಡ್ತಾರಲ್ಲ. ಇವತ್ತಿಲ್ಲಿ ಪೈಪ್ ಇದೆಯಲ್ಲ, ನಾನು ಕೃಷಿ ಸಚಿವನಾದದಕ್ಕೆ ನಲವತ್ತೈದು ಪರ್ಸೆಂಟ್ ಸಬ್ಸಿಡಿ ಇತ್ತು, ತೊಂಬತ್ತು ಪರ್ಸೆಂಟ್ ಎಸ್ ಸಿ ಎಸ್ ಟಿಗೆ ಸಬ್ಸಿಡಿ. ನನಗೆ ಅನೇಕ ಬೆಳಗಾಂ ಕಡೆ ಹೋದಾಗ ರೈತರಂದ್ರೆ ಯಾಕ್ರಿ ಡಿಫರೆಂಟ್ ಮಾಡ್ತೀರಾ, ಎಸ್ ಸಿ ಎಸ್ ಟಿನೂ ರೈತರೇ, ಒಕ್ಕಲಿಗರು ರೈತರೇ, ಲಿಂಗಾಯತರು ರೈತರೇ, ಇನ್ನೊಂದು ಸಮಾಜನೂ ರೈತರೇ, ರೈತರನ್ನ ಒಂಥರ ನೋಡ್ರಿ ಅಂತ ಕೇಳಿದ್ರು ನನಗೆ ಯಾರೋ ಒಬ್ಬ ರೈತರು. ನಾನು ಬಂದಮೇಲೆ ಸಿದ್ದರಾಮಯ್ಯನವ್ರಿಗೆ ಮಾತನಾಡಿದೆ, ಅಲ್ವಾ ಸರ್ ಅವ್ರು ಹೇಳೋದು ಸತ್ಯ ಅಲ್ವಾ, ರೈತರನ್ನ ಯಾಕೆ ನಾವು ಡಿವೈಡ್ ಮಾಡಬೇಕು, ಎಲ್ಲರೂ ಶ್ರಮಿಗಳೇ, ಎಲ್ಲ ಶ್ರಮ ಪಡ್ತಾರೆ. ಕೊನೆಗೆ ಎಸ್ ಸಿ ಎಸ್ ಟಿಗೆಲ್ಲ ಎಲ್ಲರಿಗೂ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದೀವಿ ಆ ಪೈಪ್ನ. ಈಗ ಒಂದು ತಿಂಗಳಿಂದ ಆದೇಶ ಮಾಡಿ ಎಲ್ರಿಗೂ ನಲವತ್ತು ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ, ಹತ್ತು ಪರ್ಸೆಂಟ್ ಅಷ್ಟೇ ಕಟ್ಟೋದು. ಆ ಪೈಪು ನೂರು ರೂಪಾಯಿ ಬಾಳಿದ್ರೆ ತೊಂಬತ್ತು ಪರ್ಸೆಂಟು ಸಬ್ಸಿಡಿ ಕೊಡ್ತೀವಿ, ತೊಂಬತ್ತು ರೂಪಾಯಿ, ಹತ್ತು ರೂಪಾಯಿ ಮಾತ್ರ ಕಟ್ಟೋದು. ಇದನ್ನು ನೀವು ಯಾವತ್ತು ಅರ್ಥ ಮಾಡ್ಕೋತೀರಾ? ಓಟ್ ಹಾಕನಾಗ ಮಹಾತ್ಮ ಗಾಂಧಿಯವರು ನಿಮ್ಗೆ ಶಕ್ತಿ ಕೊಟ್ಟಿದ್ದು, ಯಾರು ಯೋಗ್ಯರು, ಯಾರು ನಿಮ್ಮ ಹಿತ ಬಯಸ್ತಾರೆ, ಯಾರನ್ನು ನೀವು ಆಯ್ಕೆ ಮಾಡಿದ್ರೆ ಈ ರಾಜ್ಯ, ರಾಷ್ಟ್ರ, ತಾಲೂಕು ನೆಮ್ಮದಿಲಿರುತ್ತೆ ಅಂಥವ್ರನ್ನ ಆಯ್ಕೆ ಮಾಡೋಕ್ಕೆ ನಿಮ್ಗೆ ಶಕ್ತಿ ಕೊಟ್ಬಿಟ್ಟು ನೀವು ಓಟ್ ಹಾಕನಾಗ ಯಾರಿಗೋ ತಿಮ್ಮಣ್ಣಂಗೆ ಬೊಮ್ಮಣ್ಣಂಗೆ ಹಾಕ್ಬಿಟ್ಟು ಆಮೇಲೆ ಬಂದು ಬೈಕೊಂಡು ಕೂತ್ಕೊಂಡ್ರೆ ಏನು ಸಿಗುತ್ತೆ? ಏನು ಸಿಗುತ್ತಮ್ಮ? ಏನೂ ಸಿಗಲ್ಲ. ಇನ್ನು ಐದು ವರ್ಷ ಕಾಯಬೇಕು, ಐದು ವರ್ಷ ಸುಮ್ಮನಿರ್ಬೇಕು. ಓಟ್ ಹಾಕನಾಗ ಯೋಚನೆ ಮಾಡಬೇಕು. ತಪ್ಪು ಮಾಡೋ ಶಾಸಕರನ್ನೆಲ್ಲ ಬೈಯೋದು, ತಪ್ಪು ಮಾಡೋ ಮಂತ್ರಿಗಳನ್ನೆಲ್ಲ ಬೈಯೋದು, ತೀರ್ಮಾನ ಮಾಡೋರು ನೀವು. ಯಾವ ಸರ್ಕಾರ ಇರಬೇಕು, ಯಾವ ಎಮ್ ಎಲ್ ಎ ಇರಬೇಕು, ಯಾವ ಮಂತ್ರಿ ಇರಬೇಕು ಅಂತ ತೀರ್ಮಾನ ಮಾಡೋರು ನೀವು. ನಿಮ್ಮ ತಪ್ಪಿಗೆ ಬೇರೆಯವ್ರನ್ನ ಯಾಕೆ ಬೈಬೇಕು? ನಿಮ್ಮ ಗಂಡ ಹೇಳಲಿ, ಮಗ ಹೇಳಲಿ, ಪಕ್ಕದ ಮನೆಯವ್ರು ಹೇಳಲಿ, ನಿಮಗೂ ಬುದ್ಧಿ ಇದೆಯಲ್ಲ? ಎಲ್ಲ ಫೋನ್ ಉಪಯೋಗಿಸ್ತೀರಾ? ಎಲ್ಲ ಟಕ್ ಅಂತ ಐದನೇ ತಾರೀಕು ಮೆಸೇಜ್ ಬಂದ ತಕ್ಷಣ ಬ್ಯಾಂಕ್ ಹೋಗ್ತೀರಾ? ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ಯಾಕಪ್ಪ ಅರ್ಥ ಆಗಲ್ಲ? ಮಹಿಳೆಯರು ಡೈರಿ ಕೊಟ್ಟಿದ್ದೀವಿ, ಕಾ ಪಂಚಾಯತಿಲಿ ಐವತ್ತು ಪರ್ಸೆಂಟ್ ಮಹಿಳೆಯರಿದ್ದೀರಾ, ತಾಲೂಕ್ ಪಂಚಾಯತಿಲಿ ಮಹಿಳೆಯರಿದ್ದೀರಾ, ಜಿಲ್ಲಾ ಪಂಚಾಯತಿಲಿ ಮಹಿಳೆಯರಿದ್ದೀರಾ. ಇಷ್ಟೆಲ್ಲ ನಿಮ್ಗೆ ಸೌಲಭ್ಯ ಕೊಟ್ಟು ನಾವು ಗೊತ್ತಾಗಲ್ಲ, ನನ್ನ ಮಗ ಹೇಳ್ದಂಗೆ ಕೇಳಿದೆ, ನನ್ನ ಗಂಡ ಹೇಳ್ದಂಗೆ ಕೇಳಿದೆ ಅಂದರೆ, ಗಂಡ ಮಗ ಸಂಸಾರ ಮಾಡೋಕ್ಕೆ ಯಾವ ಎಮ್ ಎಲ್ ಎ ಯಾವ ಸರ್ಕಾರ ಬೇಕು ಅಂತ ತೀರ್ಮಾನ ಮಾಡೋಕ್ಕೆ ನಿಮಗೂ ಅಟ್ಟೆ ಹಕ್ಕಿದೆ, ನೀವು ತೀರ್ಮಾನ ಮಾಡಬೇಕು. ಈ ಕಾರ್ಯಕ್ರಮನ ಮಹಿಳೆಯರಿಗೆ ಕೊಟ್ಟದ್ದ ಮಹಿಳೆಯರು ಐವತ್ತು ಪರ್ಸೆಂಟ್ ಇದ್ದೀರಾ. ಒಂದು ಒಂದೇ ಒಂದು ಓಟನ್ನು ನೀವು ಕಾಂಗ್ರೆಸ್ ಬಿಟ್ಟು ಹಾಕಿದ್ರೆ ನಿಮಗೆ ನೀವು ದ್ರೋಹ ಮಾಡ್ಕೊಂಡಂಗೆ. ಚಲುವರಾಯಸ್ವಾಮಿಗೆ, ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ ಏನು ನಷ್ಟ ಆಗುತ್ತೆ? ನಾನು ಎರಡು ಸಲ ಸೋತೆ. ರಾತ್ರಿ ನಮ್ಮ ಹುಡುಗ ಫೋನ್ ಮಾಡಿದ್ದ, ಚನ್ನಹಳ್ಳಿ, ಯಾಕ ಅಣ್ಣ ಬರೋಕ್ಕಿಲ್ಲ ನಾಳೆ ಫಂಕ್ಷನ್ಗೆ ಅಂತ ಅವ್ರೆ, ಕೊಡ್ತೀನಿ ಅಂದ. ಸಂತೋಷಪ್ಪ, ಬೇಡ ಬಿಡು, ನೀನು ಮನೇಲಿರು ಅಂದೆ ನಮ್ಮ ಲೀಡ್ರಿಗೆ ಒಬ್ಬರಿಗೆ. ಅಲ್ಲಣ್ಣ ನಾನು ಬಂದೇ ಬರ್ತೀನಿ ಹೇಳ್ದೆ ಅಷ್ಟೇ, ರಸ್ತೆ ಆಗಬೇಕು, ಯಾರೋ ರೇಗಿಸ್ತಾರೆ ಅಂತ. ಯಾರು ರೇಗಿಸ್ತಾರೆ ಅವ್ರಿಗೆ ಹೇಳೋ ಮುಖಕ್ಕೆ ಕಳೆದ ಐದು ವರ್ಷ ಏನು ಮಾಡ್ತಿದ್ರಂತ ಅವರು ಅಂತ ಕೇಳಿದೆ. ಅವ್ರು ಹೇಳಿದ ತಕ್ಷಣ ನೀವು ಎದುರ್ಕೊಂಡ್ರೆ ನಮ್ಮ ಲೀಡ್ರ್ಗಳು ಐದು ವರ್ಷ ಏನು ಮಾಡ್ತಿದ್ರಂತವ್ರು. ಆಣಿಯಿಂದ ಚನ್ನಹಳ್ಳಿ ಕಂಚನಹಳ್ಳಿವರೆಗೂ ರಸ್ತೆ ನಾನು ಮಾಡಿಸಿದ್ದೆ, ಕಿತ್ತೋಗಿರೋ ರಸ್ತೆ ನಾನೇ ಮಾಡಬೇಕು ಅಂದ್ರೆ ಹತ್ತು ವರ್ಷ ಗೆದ್ದವ್ರು ಏನು ಮಾಡ್ತಿದ್ರು? ಇವತ್ತು ಆರುನೂರ ಐವತ್ತು ಹಳ್ಳಿ ಇದೆ ಕೊಪ್ಪನೂ ಸೇರಿ. ಎಲ್ಲ ರಸ್ತೆನೂ ಒಂದೇ ಸಲ ಎಂಬತ್ತು ವರ್ಷದಲ್ಲಿ ಆಗಿರೋ ಕೆಲಸ ಎಲ್ಲ ಇವತ್ತೇ ಮಾಡೋಕ್ಕಾಗತ್ತಾ ನಾನು? ನೀವು ಹಂಗೆ ಓಡಾಡ್ಕೊಂಡು ನೋಡಿ, ಹಂಗೆ ಕೂತ್ಕೊಂಡು ಯೋಚನೆ ಮಾಡಿ, ಎಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀನಿ ಅಂತ. ಎಷ್ಟೇ ನಾನು ಮಾಡಿದ್ರು, ನಾನೇ ಮುಖ್ಯಮಂತ್ರಿ ಆಗಿದ್ರು ಅಷ್ಟು ಕೆಲಸವನ್ನು ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಇವತ್ತು ಆ ರಸ್ತೆ ಸ್ಯಾಂಕ್ಷನ್ ಆಗಿದೆ ಆರ್ಣಿಯಿಂದ ಚನ್ನಹಳ್ಳಿಗೆ, ಮಾಡಗಂಟ್ಲು ತಡ್ಕೊಳ್ಳಲ್ಲ, ಮಾಡಗಂಟ್ಲು ತಡ್ಕೊಳ್ಳಲ್ಲ. ಇವತ್ತು ಮಂತ್ನಳ್ಳಿಗೆ ಹೋದೆ, ನಿಮ್ಮಂಗೆ ಎಲ್ಲ ನನ್ನ ತಾಯಂದಿರಿದ್ರು, ನೀನು ಮಾಡಲಿ ಬಿಡಲಿ, ಈ ತಾಲೂಕಿಗೆ ನಮ್ಮೂರಿಗೆ ಏನಾದ್ರು ಒಂದಷ್ಟು ಕೆಲಸ ಮಾಡಿದ್ರೆ ನೀನೇ ಅಪ್ಪ, ನಾವಂತೂ ನಿಮ್ಮ ಬುಟ್ಟಿ ಏನೂ ಮಾಡಲ್ಲ ಅಂತ ಅಂಥವ್ರು ಇದ್ದೀರಾ, ಮಾಡಿದ ಮೇಲೆ ವಿರೋಧ ಮಾಡೋರು ಇದ್ದೀರಾ. ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗತ್ತೆ ನಾವು? ಇವತ್ತು ಹಾಲ್ಗೆ ಐದು ರೂಪಾಯಿ ಸಹಾಯಧನ ಯಾರು ಕೊಟ್ಟರು? ಎರಡು ರೂಪಾಯಿ ಯಡಿಯೂರಪ್ಪನವ್ರು ಕೊಟ್ಟಿದ್ರು, ಅದನ್ನು ಐದು ರೂಪಾಯಿ ಮಾಡಿದವರು ಸಿದ್ದರಾಮಯ್ಯ. ನಾಲ್ಕು ರೂಪಾಯಿ ಅಲ್ಲಿ ಹಾಲು ಜಾಸ್ತಿ ಮಾಡಿಬಿಟ್ಟು ನಿಮಗೆ ಕೊಟ್ಟು ಒಂಬತ್ತು ರೂಪಾಯಿ ಸಿಗುತ್ತೆ ನಿಮ್ಗೆ. ನಮ್ಮ ಅಧ್ಯಕ್ಷ ಇಲ್ಲೇ ಅವರೇ, ಲಾಸ್ ಆಗುತ್ತೆ ಅಂತಾರೆ, ಇನ್ನೆರಡು ರೂಪಾಯಿ ಜಾಸ್ತಿ ಮಾಡಿ ಒಕ್ಕೂಟಕ್ಕೆ ಲಾಸ್ ಆಗುತ್ತೆ ಅಂತಾರೆ. ಆದರೂ ಸಿದ್ದರಾಮಯ್ಯವ್ರು ಇಲ್ಲ ಕೊಡ್ಬೇಕಂಡ್ರಪ್ಪ ಅಂತೇಳಿ ಜನಕ್ಕೆ. ಇವತ್ತು ಒಂದೊಂದು ದಿವಸನೂ ಕೇಂದ್ರ ಸರ್ಕಾರದಿಂದ ಕನಿಷ್ಠ ಒಂದೂವರೆ ಲಕ್ಷ ಕೋಟಿ ಬರಬೇಕು ನಮ್ಮ ಟ್ಯಾಕ್ಸ್ ಪ್ರಕಾರ, ನಮ್ಮ ಆರ್ಥಿಕ ವ್ಯವಸ್ಥೆ ಪ್ರಕಾರ. ಮಹಾರಾಷ್ಟ್ರ ಕೊಡ್ತಾರೆ, ಗುಜರಾತ್ ಕೊಡ್ತಾರೆ, ಒಂದು ಸೀಟು ಗೆಲ್ಲದೆ ಇರೋ ತಮಿಳುನಾಡು ಕೊಡ್ತಾರೆ. ಆದರೆ ಹತ್ತೊಂಬತ್ತು ಸೀಟು ಬಿ ಜೆ ಪಿ ಗೆದ್ದಿರ್ತಕ್ಕಂಥ ಎಂ ಪಿಗಳು ಕರ್ನಾಟಕಕ್ಕೆ ಒಂದು ರೂಪಾಯಿ ದುಡ್ಡು ರಿಲೀಸ್ ಮಾಡ್ಸೋಕ್ಕಾಗ್ತಾ ಇಲ್ಲ, ದುಡ್ಡು ರಿಲೀಸ್ ಮಾಡ್ಸೋಕ್ಕಾಗ್ತಾ ಇಲ್ಲ. ಟಿ ವಿಲಿ ನೋಡಿದ್ದೀರಾ, ನಮ್ಮ ಯಾವುದು ಮೇಕೆದಾಟ್ ಕುಮಾರಸ್ವಾಮಿಯವರು ಹೇಳಿದರು, ನಾನು ಎಂ ಪಿ ಆದರೆ ಐದು ನಿಮಿಷಕ್ಕೆ ಮೇಕೆದಾಟ್ ಮಂಜೂರಾತಿ ಕೊಡಿಸ್ತೀನಿ ಅಂತ. ಟಿ ವಿಲಿ ನೋಡಿದಿರಲ್ಲ, ಇನ್ನೊಂದ್ಸಲ ಹಾಕೊಂಡು ನೋಡಿ ಬೇಕಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ರಪ್ಪ, ನಮ್ಮ ಹುಡುಗರೆಲ್ಲ ನಮ್ಮ ಹೆಣ್ಮಕ್ಳೆಲ್ಲ ನೋಡ್ತಾರೆ. ಗೆದ್ದು ಮಂತ್ರಿ ಆದಮೇಲೆ ಹಂಗೆ ಹೇಳಕ್ಕೆ ಸಾಧ್ಯನಾ? ನಾನು ಹಂಗೆ ಹೇಳೇ ಇಲ್ಲ. ಒಂದು ಕಡೆ ಹೇಳಿರೋದು ಒಂದು ಕಡೆ ಹೇಳಿಲ್ಲ ಅನ್ನೋದು ಎರಡನ್ನೂ ಹಾಕ್ಕೊಂಡ್ಬಿಡೋದು. ಏನು ಮಾಡೋದು ಅವ್ರಿಗೆ? ಈಗ ಸುಪ್ರೀಂ ಕೋರ್ಟಲ್ಲಿ ಮೇಕೆದಾಟು ಮಂಜೂರಾತಿ ಕೊಟ್ಟರು. ಅಂದರೆ ಇವರು B J P J D S ಅವರು ನಾಚಿಕೆ ಆಗಲ್ಲ ಇವ್ರಿಗೆ? ನಾವು ಸುಪ್ರೀಂ ಕೋರ್ಟಲ್ಲಿ ಹೋಗೋ ಆದೇಶ ತರುವಂಥದ್ದಾದರೆ ಇವ್ರ ಜವಾಬ್ದಾರಿ ಏನು ಕೇಂದ್ರ ಸರ್ಕಾರಕ್ಕೂ ಎಂ ಪಿಗಳ? ಕಾಂಗ್ರೆಸ್ಗೂ ಬಿ ಜೆ ಪಿಗೂ ಜೆ ಡಿ ಎಸ್ಗೂ ಇಷ್ಟೇ ವ್ಯತ್ಯಾಸ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬರಗಾಲ ಬತ್ತು, ದುಡ್ಡು ಕೊಡಲಿಲ್ಲ, ಅವ್ರು ಕೊಡಬೇಕು ಕಾನೂನುಬದ್ಧವಾಗಿ. ಕಾನೂನುಬದ್ಧವಾಗಿ ನಮ್ಮ ರಾಜ್ಯಕ್ಕೆ ಇಷ್ಟಿಷ್ಟೇ ಕೊಡಬೇಕು ಅಂತ. ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕಟ್ಟೋದು ಮಹಾರಾಷ್ಟ್ರ ಬಿಟ್ಟರೆ ನಮ್ಮ ರಾಜ್ಯ. ಆದರೆ ದುಡ್ಡು ತಗೊಳ್ಳೋ ಅಂಥದ್ದು ಯು ಪಿ, ಗುಜರಾತು, ಬೇರೆಯವರು. ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕಟ್ಟೋದು ನಮ್ಮ ಮಹಾರಾಷ್ಟ್ರ ಬಿಟ್ಟರೆ ನಮ್ಮ ರಾಜ್ಯ. ಏನು ಮಾಡೋದು? ಒಂದ್ಸಲ ಕಣ್ಣಲ್ಲಿ ನೀರು ಬರುತ್ತೆ. ನಾನು ಹೇಳಿದೆ ನಮ್ಮ ದಿನೇಶ್ ಜೊತೆಲಿ ಬಂದು, ಯಾಕೆ ರಾಜಕಾರಣ ಮಾಡಬೇಕು, ಸತ್ಯ ಹೇಳಿದ್ರೆ ಕೇಳಲ್ಲ. ಅವ್ರು ಏನಾದ್ರು ಸಾವಿರ ವಿರೋಧ ಮಾಡಲಿ, ವಿರೋಧ ಪಕ್ಷರು, ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು. ನಮ್ಮ ಜನನಾರು ಅನುಭವಿಸಿದಂಥವ್ರು ನೀವಾರು ಸತ್ಯನ ಅರ್ಥ ಮಾಡ್ಕೋಬೇಕಲ್ಲ. ನೀವು ಅರ್ಥ ಮಾಡ್ಕೊಳ್ಳೋದ್ರೆ ಏನು ಮಾಡ್ಬೇಕು? ನನ್ನನ್ನು ಬೇಕೋ ಬೇಡವೋ ಗೆಲ್ಸಿದ್ರಿ, ಮಂತ್ರಿ ಮಾಡಿದ್ರಿ, ಎಂ ಪಿ ಮಾಡಿದ್ರಿ. ನಾನು ಇನ್ನು ಎಷ್ಟು ವರ್ಷ ಮಾಡಿದ್ರು ಅಟ್ಟೆ. ನಾನು ಇವತ್ತೇ ಮನೆಗೆ ಹೋದ್ರೂ ಅಟ್ಟೆ ಮಾಜಿ, ಯಾವ ಥರ ಒಂದು ದಿವಸ ಮಾಜಿ ಆಗಬೇಕು. ಬಟ್ ಆದರೆ ನಾನು ಇರೋ ದಿವಸ ಮುಂದುವರೆದ್ರೆ ಅದರ ಅಭಿವೃದ್ಧಿ ಮತ್ತು ಕೆಲಸಗಳು ನಿಮಗೆ ತಲುಪುತ್ತೆ. ಇಷ್ಟು ವರ್ಷ ನಾನು ಈ ಮಟ್ಟಕ್ಕೆ ತಂದಿದ್ದೀರಲ್ಲ, ನಾನು ಈಗ ಸೈಡ್ಗೆ ಹೋದರೆ ಇದರಿಂದ ಆಗೋ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಆಗೋ ನಷ್ಟನ ಯಾಕೆ ನಾನು ಇನ್ನೊಂದಷ್ಟು ದಿವಸ ಏನಾರು ಕೆಲಸ ಮಾಡಬೇಕು ಅನ್ನೋ ಆಸೆ ಅಷ್ಟೆ. ನೀವು ಅದನ್ನು ಏನೇನೋ ತಪ್ಪು ತಿಳ್ಕೊಂಡು ಇಲ್ಲದೆಲ್ಲ ಅರ್ಥ ಮಾಡ್ಕೊಂಡು, ನಾನು ಇಲ್ಲಿ ಬಂದ ಮೇಲಲ್ಲ, ನಾನು ಬರೋದಕ್ಕಿಂತ ಮೊದಲೇ ನಮ್ಮ ಅಣ್ಣ ನಾನು ಕಾಂಟ್ರಾಕ್ಟ್ ಮಾಡ್ತಿದ್ದು. ನಾನು ಅದನ್ನೇ ಮುಂದುವರ್ಸಿದ್ರೆ ಇವತ್ತು ನಮ್ಮ ಸ್ಟಾರ್ ಚಂದ್ರಣ್ಣವರೇ ಏಳ್ನೂರು ಕೋಟಿ ಬಾಕಿ ಇದೆ ಅವ್ರಿಗೆ. ನಾನು ಅದಕ್ಕಿಂತ ಮುಂದೆ ಹೋಯ್ತಿದ್ದು. ನಾನು ನಾನು ಆ ಸ್ಪೀಡಲ್ಲಿದ್ದೆ, ಟೂ ಹಂಡ್ರೆಡ್ ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಿದ್ದೆ ನಾನು ಕಾಂಟ್ರಾಕ್ಟ್ ಮಾಡ್ತಿದ್ದಾಗ. ಬೆಳಗ್ಗೆ ಐದು ಗಂಟೆಗೆ ಎದ್ರೆ ರಾತ್ರಿ ಹತ್ತು ಗಂಟೆಗೆ ಮಲಗ್ತಿದ್ದು. ರಾಜಕಾರಣ ಮಾಡೋಕ್ಕೆ ಬಂದಾಗ ಎಲ್ಲ ಬಿಸ್ನೆಸ್ ಬಿಟ್ಟು ನಾವು ಬೆಳಗ್ಗೆ ಎದ್ದು ನಿಮ್ಮ ಜೊತೆ ಬಂದೆ. ನೀವು ಅದಕ್ಕೆ ಪ್ರತಿಫಲ ಕೊಟ್ಟಿದ್ದೀರಾ. ಅದ್ರ ಪ್ರಯೋಗನ ಇವತ್ತು ನನ್ನ ಬೆನ್ನು ಮೂಳೆ ಎಲ್ಲ ಮುದ್ದೋದ್ರು ನಿಮ್ಗೆ ಕೆಲಸ ಮಾಡ್ತಾಯಿದ್ದೀನಿ. ನಾನು ರಾತ್ರಿ ಬೆಳಗಾಂನಲ್ಲಿದ್ದರೆ ಬೆಳಗ್ಗೆ ಎದ್ದು ನಾಗಮಲಕ್ಕೆ ಬರ್ತೀನಿ, ಮಂಗಳೂರಲ್ಲಿದ್ದರೆ ರಾತ್ರಿ ಬೆಳಗ್ಗೆ ಎದ್ದು ಮಂಡ್ಯಕ್ಕೆ ಬರ್ತೀನಿ. ನನಗೂ ಅರುವತ್ತು ವರ್ಷ ದಾಟಿದೆ, ಏನಾರು ಮಾಡಬೇಕು ಅಂತ. ಇವತ್ತು ನಮ್ಮ ತಾ ಜಿಲ್ಲೆನಲ್ಲಿ ಒಬ್ಬ ಡಿ ಸಿ ಇದ್ದಾರೆ, ಸಿ ಒ ಇದ್ದಾರೆ, ಎಸ್ ಪಿ ಇದ್ದಾರೆ. ಒಳ್ಳೆ ಅಧಿಕಾರಿಗಳನ್ನ ಹಾಕ್ಸ್ಕೊಂಡಿರೋದ್ರಿಂದ ಇವತ್ತು ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ.